ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸ್ನೇಹಿತರೆ, ಗಣಪತಿಯ ಅನೇಕ ಅವತಾರಗಳಲ್ಲಿ ಮೂವತ್ತೆರಡು ಅವತಾರಗಳು ತುಂಬಾ ಮಹತ್ವವಾದ ಅವತಾರಗಳು. ಗಣೇಶನ ಈ ಮೂವತ್ತೆರಡು ಅವತಾರಗಳು ಕೂಡ ಮೂವತ್ತೆರಡು ಹೆಸರುಗಳನ್ನು ಒಳಗೊಂಡಿದೆ. ಗಣಪತಿಗೆ ಸಮರ್ಪಿತವಾದ ಆ ಮೂವತ್ತೆರಡು ಹೆಸರುಗಳು ಯಾವುವು, ಗಣಪತಿಯ ಈ ಮೂವತ್ತೆರಡು ಹೆಸರುಗಳ ಅರ್ಥವೇನು ಹಾಗೂ ಈ ಮೂವತ್ತೆರಡು ಹೆಸರುಗಳನ್ನು ಪಠಿಸೋದರ ಪ್ರಯೋಜನವೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ maanumanoj kannada YouTube ಚಾನಲ್ಗೆ ಸ್ವಾಗತ. ಸನಾತನ ಸಂಸ್ಕೃತಿಯಲ್ಲಿ ಗಣೇಶನನ್ನು ಮೊದಲ ಪೂಜಿಪ, ಆದಿದೇವ ಅಂದರೆ ಆದಿವಂದ್ಯ ಅಂತ ಕರೆಯಲಾಗುತ್ತೆ. ಪ್ರಥಮ ಪೂಜಿತ ಗಣೇಶನಿಗೆ ಪ್ರತಿಯೊಂದರಲ್ಲೂ ಪ್ರಥಮ ಪೂಜೆ, ಮಂಗಳಕರ ಕಾರ್ಯದಲ್ಲೂ ಮೊದಲನೇ ಸ್ಥಾನ. ನಾವು ಮಾಡುವ ಕೆಲಸದಲ್ಲಿ ವಿಘ್ನಗಳು ಎದುರಾಗಬಾರದೆಂದು ಆ ಕೆಲಸಗಳನ್ನು ಪ್ರಾರಂಭಿಸುವ ಮುನ್ನ ಗಣಪತಿ ಪೂಜೆಯನ್ನು ಮಾಡ್ತೀವಿ. ಗಣೇಶನ ಪೂಜೆ ನಮ್ಮ ಕೆಲಸದಲ್ಲಿ ಆಗಿರಬಹುದು ಅಥವಾ ಜೀವನಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಆಗಿರಬಹುದು, ಅಡೆತಡೆಗಳನ್ನು ದೂರ ಮಾಡುತ್ತೆ, ಯಶಸ್ಸು ಮತ್ತು ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಗಣೇಶನನ್ನು ವಿವಿಧ ರೂಪಗಳಲ್ಲಿ ಪೂಜಿಸ್ತೀವಿ. ಅಂತಹ ಮೂವತ್ತೆರಡು ಗಣೇಶನ ರೂಪಗಳ ಕುರಿತು ಮುದ್ಗಲ ಎಂಬ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಗಣೇಶನ ಈ ಮೂವತ್ತೆರಡು ರೂಪಗಳು ಕೂಡ ಅದರದ್ದೇ ಆದ ವಿಶೇಷತೆ ಮತ್ತು ಮಹತ್ವವನ್ನು ಹೊಂದಿವೆ. ಮಾನಸಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಮನುಷ್ಯನನ್ನು ಸದೃಢನನ್ನಾಗಿ ಮಾಡುತ್ತೆ. ಗಣೇಶನ ಈ ಮೂವತ್ತೆರಡು ರೂಪಗಳು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ನಮಗೆ ಮಾರ್ಗದರ್ಶಕವಾಗಿರುತ್ತೆ. ಗಣೇಶನ ಆ ಮೂವತ್ತೆರಡು ಹೆಸರುಗಳು ಹಾಗೂ ಅವುಗಳ ಮಹತ್ವವನ್ನು ತಿಳಿಸ್ಕೊಡ್ತೀವಿ, ಬನ್ನಿ. ಮೊದಲನೇ ಹೆಸರು ಸಿದ್ಧಿ ಗಣಪತಿ. ಸಿದ್ಧಿ ಗಣೇಶನ ರೂಪದಲ್ಲಿ ಆತನು ತನ್ನ ಕೈಗಳಲ್ಲಿ ಮೋದಕವನ್ನು ಹಿಡಿದಿರ್ತಾನೆ. ಇದು ಗಣೇಶನ ಶಾಂತ ಭಂಗಿ. ಸಿದ್ಧಿ ಗಣಪತಿಯನ್ನು ಪೂಜಿಸೋದ್ರಿಂದ ಎಲ್ಲ ಕಾರ್ಯಗಳಲ್ಲೂ ಸಿದ್ಧಿ ದೊರೆಯುತ್ತೆ. ಎರಡನೆಯದು ಉಚ್ಚಿಷ್ಟ ಗಣೇಶ. ಗಣೇಶನ ಉಚ್ಚಿಷ್ಟ ರೂಪವು ಧಾನ್ಯದೊಂದಿಗೆ ಅಥವಾ ಆಹಾರದೊಂದಿಗೆ ಸಂಬಂಧವನ್ನು ಹೊಂದಿದೆ. ಗಣೇಶನ ಈ ರೂಪ ಪ್ರೀತಿ ಮತ್ತು ಸಂಬಂಧಗಳಲ್ಲಿ ಮಾಧುರ್ಯವನ್ನು ತಂದುಕೊಡುತ್ತೆ. ಮೂರು, ವಕ್ರತುಂಡ ಗಣೇಶ. ವಕ್ರತುಂಡ ರೂಪದಲ್ಲಿ ವಕ್ರವಾದ ಅಂದರೆ ಓರೆಯಾದ ಸೊಂಡಿಲನ್ನು ಹೊಂದಿದ್ದಾನೆ. ಗಣೇಶನ ಈ ರೂಪ ಶತ್ರುಗಳ ಮೇಲಿನ ವಿಜಯದ ರೂಪ. ಗಣಪತಿಯ ಈ ರೂಪವನ್ನು ಪೂಜಿಸೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತೆ. ನಾಲ್ಕು, ಏಕದಂತ ಗಣೇಶ. ಗಣೇಶನ ಈ ರೂಪ ಆತ ಕೇವಲ ಒಂದೇ ಒಂದು ದಂತವನ್ನು ಹೊಂದಿದ್ದಾನೆ ಅನ್ನೋದರ ಸೂಚನೆ. ಗಣೇಶನ ಈ ರೂಪವನ್ನು ಪೂಜಿಸೋದ್ರಿಂದ ನಮ್ಮೆಲ್ಲ ಅಡೆತಡೆಗಳು ದೂರವಾಗುತ್ತವೆ. ಐದು, ಶ್ರೀ ಗಣೇಶ. ಗಣಪತಿಯ ಶ್ರೀ ಗಣೇಶ ರೂಪದಲ್ಲಿ ಅವನು ಚಿನ್ನದಂತೆ ಹೊಳೆಯುವ ಕಾಂತಿಯನ್ನು ಹೊಂದಿದ್ದಾನೆ. ಗಣೇಶನ ಈ ರೂಪವು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ.
ಆರು ಹೇರಂಬ ಗಣಪತಿ. ಗಣೇಶನು ಈ ರೂಪದಲ್ಲಿ ಐದು ಮುಖ, ಹತ್ತು ಕೈಗಳನ್ನು ಹೊಂದಿದ್ದು ಸಿಂಹವನ್ನು ತನ್ನ ವಾಹನವಾಗಿ ಪಡೆದಿದ್ದಾನೆ. ಗಣೇಶನ ಈ ರೂಪ ನಿರ್ಭ ನಿರ್ಭಯತೆಯ ಸಂಕೇತ. ಏಳು ನಾಟ್ಯ ಗಣಪತಿ. ಈ ರೂಪದಲ್ಲಿ ಗಣೇಶ ನಾಟ್ಯವನ್ನು ಮಾಡ್ತಾ ಇದ್ದಾನೆ. ಇದು ಸಂಗೀತ ಕಲೆಯ ಸಂಕೇತ. ಹರಿದ್ರಾ ಗಣಪತಿ. ಹರಿದ್ರಾ ಗಣಪತಿ ರೂಪದಲ್ಲಿ ಗಣೇಶ ಅರಿಶಿಣದ ಮೈಬಣ್ಣ ಹೊಂದಿದ್ದು ಗಣೇಶನ ಈ ರೂಪ ಅದೃಷ್ಟ ಮತ್ತು ಶುದ್ಧತೆಯನ್ನು ತಂದುಕೊಡುತ್ತೆ. ಒಂಬತ್ತು ಏಕಾಕ್ಷರ ಗಣಪತಿ. ಈ ರೂಪವು ಗಮ ಎಂಬ ಒಂದು ಬೀಜ ಅಕ್ಷರದ ಸಂಕೇತ. ಇದು ಧ್ಯಾನ ಮತ್ತು ಸಾಧನೆಯ ರೂಪ. ಹತ್ತು ಬಾಲಗಣೇಶ. ಬಾಲಗಣೇಶನ ರೂಪ ಆತನ ಬಾಲ್ಯವನ್ನೇ ಸೂಚಿಸುವುದು. ಈ ರೂಪದಲ್ಲಿ ಗಣೇಶ ಕೈಯಲ್ಲಿ ಮಾವು, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಹಲಸಿನ ಹಣ್ಣನ್ನು ಹಿಡಿದಿರ್ತಾನೆ. ಗಣೇಶನ ಈ ಬಾಲರೂಪ ಸರಳತೆ ಮತ್ತು ಶುದ್ಧತೆಯ ಸಂಕೇತ. ಹನ್ನೊಂದು ತಾರುಣ್ಯ ಗಣಪತಿ. ಗಣಪತಿಯ ತರುಣ ರೂಪವೇ ತಾರುಣ್ಯ ಗಣಪತಿ. ಇಲ್ಲಿ ಗಣೇಶನು ಕೆಂಪು ಬಣ್ಣದ ಮೈಯನ್ನು ಹೊಂದಿದ್ದು ಕೈಯಲ್ಲಿ ಮೋದಕ, ಹಣ್ಣುಗಳು ಮತ್ತು ಆಯುಧವನ್ನು ಹೊಂದಿದ್ದಾನೆ. ಇದು ಉತ್ಸಾಹ ಮತ್ತು ಶಕ್ತಿಯ ಪ್ರತಿನಿಧಿ. ಹನ್ನೆರಡು ದುರ್ಗಾ ಗಣಪತಿ. ಗಣೇಶನು ಈ ರೂಪದಲ್ಲಿ ಶಕ್ತಿ ದೇವಿಯೊಂದಿಗೆ ಕಾಣಿಸಿದ್ದಾನೆ. ಈ ರೂಪ ಸತ್ಯದ ವಿಜಯವನ್ನು ಪ್ರತಿನಿಧಿಸುತ್ತೆ, ದುಷ್ಟತನದ ಅಂತ್ಯವನ್ನು ಸಾರುತ್ತೆ. ಹದಿಮೂರು ಸಂಕಟಹರಣ ಗಣೇಶ. ಗಣೇಶನ ಈ ರೂಪ ಜನರ ಸಕಲ ಸಂಕಷ್ಟಗಳನ್ನು ಪರಿಹಾರ ಮಾಡುತ್ತೆ. ಹದಿನಾಲ್ಕು ಕಲಾ ಗಣಪತಿ. ಇದು ಕಲಾತ್ಮಕ ಮತ್ತು ಸೌಂದರ್ಯದ ರೂಪವನ್ನು ಪ್ರತಿನಿಧಿಸುತ್ತೆ. ಈ ರೂಪ ಸೌಂದರ್ಯ ಮತ್ತು ಸೃಷ್ಟಿಯ ಸಂಕೇತ. ಹದಿನೈದನೇದೇ ವೀರ ಗಣಪತಿ. ಈ ರೂಪದಲ್ಲಿ ಗಣೇಶ ಒಬ್ಬ ಯೋಧನಂತೆ ಕಾಣಿಸ್ತಾನೆ. ಅವನ ಹದಿನಾರು ಕೈಗಳನ್ನು ಹೊಂದಿರ್ತಾನೆ. ಎಲ್ಲ ಕೈಗಳಲ್ಲೂ ವಿವಿಧ ಆಯುಧ ಹಿಡಿದಿದ್ದು ಗಣೇಶನ ಈ ರೂಪ ಶೌರ್ಯ ಮತ್ತು ಆತ್ಮವಿಶ್ವಾಸದ ಸಂಕೇತ. ಹದಿನಾರು ದ್ವಿಜ ಗಣಪತಿ. ಇದು ಗಣಪತಿಯ ಬ್ರಾಹ್ಮಣ ರೂಪ. ಅವನಿಗೆ ನಾಲ್ಕು ಮುಖ, ನಾಲ್ಕು ಕೈಗಳಿರುತ್ತೆ ಈ ರೂಪದಲ್ಲಿ. ಇಲ್ಲಿ ಜ್ಞಾನ, ಶಿಕ್ಷಣ ಮತ್ತು ಚಿಂತನೆಯನ್ನು ಪ್ರತಿನಿಧಿಸುತ್ತೆ. ಹದಿನೇಳು ಶಕ್ತಿ ಗಣಪತಿ. ಈ ರೂಪ ಅವನೊಂದಿಗೆ ದೇವತೆಯನ್ನು ಸಹ ತೋರಿಸುತ್ತೆ. ಕೈಯಲ್ಲಿ ಆಯುಧ, ಕಮಲ, ಹಾರವನ್ನು ಹಿಡಿದಿರ್ತಾನೆ. ಇದು ಆತ್ಮವಿಶ್ವಾಸ ಮತ್ತು ಸೃಜನಶೀಲ ಶಕ್ತಿಯನ್ನು ತೋರಿಸುತ್ತೆ. ಹದಿನೆಂಟನೇದು ಭಕ್ತ ಗಣಪತಿ. ಇಲ್ಲಿ ರೂಪಚಂದ್ರನಂತೆ ಹೊಳೆಯುತ್ತೆ ಅವನ ಮುಖ. ಅವನು ತನ್ನ ಕೈಯಲ್ಲಿ ಹೂವುಗಳು, ಹಣ್ಣುಗಳು ಮತ್ತು ಮೋದಕವನ್ನು ಹಿಡಿದಿರ್ತಾನೆ. ಜೀವನದ ನಾಲ್ಕು ತತ್ವಗಳಾದ ಧನ, ಧರ್ಮ, ಕಾಮ ಮತ್ತು ಮುಕ್ತಿಯನ್ನು ಪ್ರತಿನಿಧಿಸ್ತಾನೆ. ವಿಭೂತಿ ಗಣಪತಿ. ಗಣೇಶನ ಈ ರೂಪ ಸಾತ್ವಿಕ ಗುಣಗಳಿಂದ ತುಂಬಿದಂತಹ ರೂಪ. ಇದು ಜೀವನದಲ್ಲಿ ಆಧ್ಯಾತ್ಮಿಕ ಎತ್ತರವನ್ನು ತಲುಪಲು ನಮ್ಮನ್ನು ಪ್ರೇರೇಪಿಸುತ್ತೆ. ಇಪ್ಪತ್ತು ಸೃಷ್ಟಿ ಗಣಪತಿ. ಇದು ಸೃಷ್ಟಿಯ ಆರಂಭವನ್ನು ಸೂಚಿಸುವ ಗಣಪತಿಯ ರೂಪ. ಈ ರೂಪದಲ್ಲಿ ಗಣೇಶನ ಕೈಗಳಲ್ಲಿ ನಾವು ವಿವಿಧ ಸೃಜನಶೀಲ ಚಿಹ್ನೆಯನ್ನು ನೋಡಬಹುದು.
ಇಪ್ಪತ್ತೊಂದು ಉದ್ದಂಡ ಗಣಪತಿ. ಇದು ಗಣೇಶನ ಕೋಪವನ್ನು ಪ್ರತಿನಿಧಿಸುತ್ತೆ. ಈ ರೂಪದಲ್ಲಿ ದುಷ್ಟಶಕ್ತಿಗಳನ್ನು ನಾಶ ಮಾಡುವಂತಹ ಶಕ್ತಿ ಗಣಪನಿಗಿದೆ. ಇಪ್ಪತ್ತೆರಡು ಋಣಮೋಚಕ ಗಣಪತಿ. ಗಣೇಶನ ಈ ರೂಪ ಹಣಕಾಸಿನ ಸ್ಥಿರತೆಯನ್ನು ತರುವ ರೂಪ. ನಮ್ಮನ್ನು ಸಾಲ ಮತ್ತು ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿಗೊಳಿಸುತ್ತೆ. ಇಪ್ಪತ್ತ್ಮೂರು ಏಕದೃಷ್ಟಿ ಗಣಪತಿ. ಇದಕ್ಕೆ ಒಂದೇ ಕಣ್ಣು ಇದೆ. ಇದು ಏಕಾಗ್ರತೆ ಮತ್ತು ಧ್ಯಾನವನ್ನು ಸೂಚಿಸುತ್ತೆ. ಇಪ್ಪತ್ನಾಲ್ಕನೇದೇ ತ್ರಯಂಬಕ ಗಣಪತಿ. ಈ ರೂಪದಲ್ಲಿ ಗಣೇಶ ಮೂರು ಕಣ್ಣನ್ನು ಹೊಂದಿದ್ದು ತ್ರಿಕಾಲ ದರ್ಶನ ಮತ್ತು ಪ್ರಜ್ಞೆಯನ್ನು ಸೂಚಿಸ್ತಾನೆ. ಇಪ್ಪತ್ತೈದು ದ್ವಿಮುಖ ಗಣಪತಿ. ಗಣೇಶ ಈ ರೂಪದಲ್ಲಿ ಎರಡು ಮುಖಗಳನ್ನು ಹೊಂದಿದ್ದು ಸಮತೋಲಿತ ವಿಧಾನ ಮತ್ತು ವಿವೇಕವನ್ನು ಸೂಚಿಸ್ತಾನೆ. ಇಪ್ಪತ್ತಾರು ತ್ರಿಮುಖ ಗಣಪತಿ. ಗಣಪತಿಯ ಈ ರೂಪ ಮೂರು ಮುಖಗಳನ್ನು ಆರು ಕೈಗಳನ್ನು ಹೊಂದಿದ್ದು ಈ ರೂಪದಲ್ಲಿ ಮೂರು ಗುಣಗಳಾದ ಸತ್ವ, ರಜ, ತಮಗುಣಗಳನ್ನು ಪ್ರತಿನಿಧಿಸ್ತಾನೆ. ಇಪ್ಪತ್ತೇಳು ಯೋಗ ಗಣಪತಿ. ಗಣೇಶನು ಈ ರೂಪದಲ್ಲಿ ಧ್ಯಾನಸ್ಥ ಭಂಗಿಯಲ್ಲಿದ್ದು ಆಂತರಿಕ ಶಾಂತಿ ಮತ್ತು ಧ್ಯಾನವನ್ನು ಸಂಕೇತಿಸ್ತಾನೆ. ಇಪ್ಪತ್ತೆಂಟು ಶ್ರೀ ಕ್ಷೇತ್ರ ಗಣಪತಿ. ಈ ರೂಪ ಭಕ್ತರ ಆಸೆಗಳನ್ನು ಪೂರೈಸುವ ಗಣಪತಿಯ ರೂಪವಾಗಿದೆ. ಇಪ್ಪತ್ತೊಂಬತ್ತು ಪ್ರಣವ ಗಣಪತಿ. ಈ ರೂಪ ಓಂಕಾರದ ಸಂಕೇತ. ಇದು ಬ್ರಹ್ಮಾಂಡದ ಮೂಲ ಶಬ್ದವನ್ನು ಸೂಚಿಸುತ್ತೆ. ಮೂವತ್ತು ಧೂರ್ಜಟಿ ಗಣಪತಿ. ಈ ರೂಪ ಶಕ್ತಿ ಮತ್ತು ಕೋಪದ ಸಂಯೋಜನೆಯಾಗಿದ್ದು ಆಂತರಿಕ ಶಕ್ತಿಯನ್ನು ಸಮತೋಲನಗೊಳಿಸುತ್ತೆ. ಮೂವತ್ತ ಒಂದನೇದು ಸಿಂಹ ಗಣಪತಿ. ಗಣೇಶ ಈ ರೂಪದಲ್ಲಿ ಸಿಂಹದ ಮುಖವನ್ನು ಹೊಂದಿದ್ದು ಶಕ್ತಿ ಮತ್ತು ಧೈರ್ಯದ ಸಂಕೇತವಾಗಿದ್ದಾನೆ. ಕೊನೆಯದಾಗಿ ಮೂವತ್ತೆರಡು ಸಾಕ್ಷಾತ್ ಗಣಪತಿ. ಈ ರೂಪ ಆತ್ಮದೊಂದಿಗೆ ನೇರ ಸಂಪರ್ಕವನ್ನು ತೋರಿಸುವ ಸ್ಪಷ್ಟ ರೂಪದಲ್ಲಿ ಗೋಚರಿಸುತ್ತೆ. ವಿಶೇಷವಾದ ಸಂದರ್ಭದಲ್ಲಿ ಗಣೇಶನ ಈ ಮೂವತ್ತೆರಡು ರೂಪಗಳನ್ನು ಸ್ಮರಿಸಲಾಗುತ್ತೆ. ಗಣೇಶನ ಈ ರೂಪಗಳ ಆರಾಧನೆ ಅಥವಾ ಈ ರೂಪಗಳಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸೋದು ಯಶಸ್ಸು ಮತ್ತು ಸಮೃದ್ಧಿ ಮತ್ತು ಪ್ರಗತಿಯನ್ನು ತರುತ್ತೆ ಅನ್ನೋದು ನಂಬಿಕೆ. ಗಣಪತಿಯ ಈ ರೂಪವನ್ನು ಪೂಜಿಸಲು ಸಾಧ್ಯವಾಗದೇ ಇದ್ದರೆ ಆ ರೂಪವನ್ನು ಸ್ಮರಿಸಿದರೂ ಸಾಕು, ಫಲಗಳನ್ನು ಪಡಿಬಹುದು. ಸ್ನೇಹಿತರೆ, ಹಾಗಾದರೆ ಬನ್ನಿ ಒಂದರಿಂದ ಮೂವತ್ತೆರಡು ಹೆಸರುಗಳನ್ನು ಕ್ರಮವಾಗಿ ತಿಳಿದುಕೊಳ್ಳೋಣ ಹಾಗೂ ಪಠಿಸಿ ಗಣಪತಿಯ ಆಶೀರ್ವಾದವನ್ನು ಪಡೆಯೋಣ. ಓಂ ಸಿದ್ಧಿ ಗಣಪತಿ ನಮಃ. ಓಂ ಉಚ್ಚಿಷ್ಟ ಗಣೇಶಾಯ ನಮಃ. ಓಂ ವಕ್ರತುಂಡ ಗಣಪತಿ ನಮಃ. ಓಂ ಏಕದಂತ ಗಣೇಶಾಯ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ಏರಂಭಾಯ ನಮಃ. ಓಂ ನಾಟ್ಯ ಗಣೇಶಾಯ ನಮಃ. ಓಂ ಹರಿದ್ರಾ ಗಣಪತಿ ನಮಃ. ಓಂ ಏಕಾಕ್ಷರ ಗಣಪತಿ ನಮಃ. ಓಂ ಬಾಲಗಣೇಶಾಯ ನಮಃ. ಓಂ ತಾರುಣ್ಯ ಗಣಪತಿ ನಮಃ. ಓಂ ದುರ್ಗಾ ಗಣಪತಿ ನಮಃ. ಓಂ ಸಂಕಟಹರಣ ಗಣೇಶಾಯ ನಮಃ. ಓಂ ಕಲಾಗಣಪತಿ ನಮಃ. ಓಂ ವೀರಗಣಪತಿ ನಮಃ.
ಓಂ ದ್ವಿಜ ಗಣಪತಿ ನಮಃ. ಓಂ ಶಕ್ತಿ ಗಣಪತಿ ನಮಃ. ಓಂ ಭಕ್ತ ಗಣಪತಿ ನಮಃ. ಓಂ ವಿಭೂತಿ ಗಣಪತಿ ನಮಃ. ಓಂ ಸೃಷ್ಟಿ ಗಣಪತಿ ನಮಃ. ಓಂ ಉದ್ದಂಡ ಗಣಪತಿ ನಮಃ. ಓಂ ಋಣಮೋಚಕ ಗಣಪತಿ ನಮಃ. ಓಂ ಏಕದೃಷ್ಟಿ ಗಣಪತಿ ನಮಃ. ತ್ರಯಂಬಕ ಗಣಪತಿಯೇ ನಮಃ. ಓಂ ದ್ವಿಮುಖ ಗಣಪತಿಯೇ ನಮಃ. ಓಂ ತ್ರಿಮುಖ ಗಣಪತಿಯೇ ನಮಃ. ಓಂ ಯೋಗ ಗಣಪತಿ ನಮಃ. ಓಂ ಶ್ರೀ ಕ್ಷೇತ್ರ ಗಣಪತಿ ನಮಃ. ಓಂ ಪ್ರಣವ ಗಣಪತಿ ನಮಃ. ಓಂ ಧೂರ್ಜಟಿ ಗಣಪತಿ ನಮಃ. ಓಂ ಸಿಂಹ ಗಣಪತಿ ನಮಃ. ಓಂ ಸಾಕ್ಷಾತ್ ಗಣಪತಿ ನಮಃ. ಇದು ಗಣೇಶನ ಮೂವತ್ತೆರಡು ರೂಪಗಳು. ಈ ಗಣೇಶನ ಮೂವತ್ತೆರಡು ರೂಪಗಳನ್ನು ನಾವು ಸ್ಮರಿಸೋದ್ರಿಂದ ಜೀವನದಲ್ಲಿ ಉತ್ತಮವಾದ ಏಳಿಗೆಯನ್ನು ಕಾಣಬಹುದು. ನಮಸ್ಕಾರ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದ.